ಈಗ ವಾಪಸ್ ಮನೆಗೆ ಬಂದ್ಮೇಲೆ ಅಂತೂ Ramachari ಮತ್ತು ಚಾರು ಪ್ರೀತಿ ಕೂಡ ಜಾಸ್ತಿ ಆಗಿದೆ. ಯಾಕೆಂದ್ರೆ ಈ ಒಂದು ಜೋಡಿನ ಅಭಿಮಾನಿಗಳು ಕೂಡ ತುಂಬಾನೇ ಇಷ್ಟಪಡ್ತಾರೆ. ದೂರದಲ್ಲಿದ್ದ Ramachari ಸಾಕಷ್ಟು ತೊಂದರೆಗಳಿತ್ತು. ಆದ್ರೆ ಇದೀಗ Ramachari ಜೊತೆ ಆ ಕಿಟ್ಟಿನೂ ಕೂಡ ಮನೆಗೆ ಬಂದಾಗಿದೆ. ಚಾರು ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾಳೆ, ಬಹಳಷ್ಟು ಖುಷಿಯಾಗಿದ್ದಾರೆ. ಚಾರುಗೆ ಈಗ ಪ್ರೀತಿ ಜಾಸ್ತಿ ಆಗಿದೆ ರಾಮಾಚಾರಿಯ ಮೇಲೆ. ಯಾಕೆಂದ್ರೆ ಈಗ ಮನೆಗೆ ಬಂದ ಎಲ್ಲವೂ ಕೂಡ ಒಳ್ಳೇದಾಯ್ತು, ಹುಷಾರಾದ, ಬಹಳಷ್ಟು ರೀತಿಯಲ್ಲಿ ಪ್ರತಿಯೊಬ್ರು ಕೂಡ ಖುಷಿ ಪಟ್ಟಿದ್ದಾರೆ. ಅದೇ ರೀತಿ ಮನೆಯವರು ಕೂಡ ಅಷ್ಟೇ, ಆಚಾರ್ಯರು, ನಂತರ ಜಾನಕಿ ಅವರು, ನಂತರ ವೈಶಾಖಗಂತೂ ಫುಲ್ ಕನ್ಫ್ಯೂಷನ್ ಆಗ್ಬಿಟ್ಟಿದೆ, ಭಯ ಆಗ್ಬಿಟ್ಟಿದೆ, ಅದು ಬೇರೆ ಪ್ರಶ್ನೆ. ಆದ್ರೆ ಒಟ್ಟಿನಲ್ಲಿ ಶಾಕ್ ನಲ್ಲಿರುವುದು ಗ್ಯಾರಂಟಿ ವೈಶಾಖ. ಚಾರುಗ ಖುಷಿಯಾಗಿದೆ. ಇಬ್ರು ಕೂಡ ಮನೆಗೆ ಎಂಟ್ರಿ ಕೊಟ್ಟಿರುವಂತಹ ಕಾರಣ, ಅಂದ್ರೆ Ramachari ಮತ್ತೆ ಕಿಟ್ಟಿ ಎಂಟ್ರಿ ಕೊಟ್ಟಿರುವಂತಹ ಕಾರಣ ಪ್ರತಿಯೊಬ್ರು ಕೂಡ ನೋಡಿರ್ಬೋದು ಯಾವೆಲ್ಲ ಬದಲಾವಣೆಗಳು, ಯಾವೆಲ್ಲ ಟ್ವಿಸ್ಟ್ಗಳು ಆಗಿತ್ತು ಅಂತ. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ, ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದಾರೆ, ಮೆಚ್ಚಿಕೊಂಡಿದ್ದಾರೆ. ನಿಜಕ್ಕೂ ಅದ್ಭುತವಾದಂತ ನಟ Ramachari ಡ್ಯುಯಲ್ ಪಾತ್ರವನ್ನ ಎಷ್ಟು ಸೂಪರ್ ಆಗಿ ಮಾಡ್ತಾ ಇದ್ದಾರೆ. ಋತ್ವಿಕ್ ಕೃಪಾಕರ್ ಅಂತ ಇವರ ನಿಜವಾದ ಹೆಸರು, ಮೈಸೂರು ಮೂಲದವರು. ಅಲ್ಲದೆ ಮಂಡ್ಯ ರಮೇಶ್ ಅವರ ಒಂದು ಅಪ್ಪಟ ಶಿಷ್ಯ, ಅವರ ಒಂದು ಗರಡಿಯಲ್ಲೇ ಬೆಳೆದಂತವರು. ಇನ್ನ ಚಾರು ನಿಜವಾದ ಹೆಸರು ಮೌನ ಅಂತ, ಅವರು ಕೂಡ ಸೂಪರ್ ಆಗಿ ನಡೆಸ್ತಾರೆ. ಅವರ ಒಂದು ಪಾತ್ರವೂ ಕೂಡ ಸೂಪರ್ ಆಗಿದೆ, ಸಿಕ್ಕಾಪಟ್ಟೆ ಫೇಮಸ್ ಮತ್ತೆ ಒಳ್ಳೆ ಹೆಸರು ಮಾಡಿದ್ದಾರೆ. TRP ಅವರು ಸಹ ಮುಂಚೂಣಿಯಲ್ಲಿದೆ, ಒಳ್ಳೆಯ ಪ್ರಾಜೆಕ್ಟ್ ಅಂತಾನೆ ಹೇಳ್ಬೋದು.